ಅಸ್ಸಲಾಮು ಅಲೈಕುಂ.
ಬರ್ಹಮತುಲ್ಲಾಹಿ ವಬರಕಾತುಹು.
ಇವತ್ತು ನಾವು ಅಲ್ಲಾಹನ ಸುಂದರ ಹೆಸರುಗಳ ಸಾಗರದಲ್ಲಿ ಮತ್ತೊಂದು ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಆ ಹೆಸರು ಅಲ್ ಕುದ್ದೂಸ್.
ಹ್ಮ್
ನಮ್ಮ ಹತ್ರ ಇದರ ಬಗ್ಗೆ ಒಂದು ಚಿಕ್ಕ ಬಯಾನ್ ಅಂದ್ರೆ ವಿವರಣೆ ಇದೆ. ಆದರೆ ನಮ್ಮ ಉದ್ದೇಶ ಕೇವಲ ಇದರ ಅರ್ಥ ತಿಳ್ಕೊಳ್ಳೋದು ಮಾತ್ರ ಅಲ್ಲ.
ಖಂಡಿತ.
ಈ ಪರಿಶುದ್ಧತೆ ಅನ್ನೋ ಕಾನ್ಸೆಪ್ಟ್ ನಮ್ಮ ಡೈಲಿ ಲೈಫ್ಗೆ ಹೇಗೆ ಸಂಬಂಧಪಟ್ಟಿದ್ದು ಅಂತ ನೋಡೋಣ.
ಹೌದು, ಇದು ಕೇವಲ ಒಂದು ಗುಣದ ಬಗ್ಗೆ ತಿಳ್ಕೊಳ್ಳೋದಲ್ಲ, ಆ ಗುಣದ ಬೆಳಕಲ್ಲಿ ನಮ್ಮನ್ನ ನಾವು ನೋಡ್ಕೊಳ್ಳೋ ಒಂದು ಪ್ರಯತ್ನ.
ಅದ್ಭುತವಾಗಿ ಹೇಳಿದ್ರಿ.
ಹೌದು.
ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಮೊದಲಿಗೆ ಈ ಅಲ್ ಕುದ್ದೂಸ್ ಪದದ ಆ, ಮೂಲ ಅರ್ಥ ಏನು?
ಅಂದ್ರೆ ಸಂಪೂರ್ಣವಾದಿ ಪವಿತ್ರನಾದವನು.
ಹೌದು, ಆದರೆ ನಮ್ಮಲ್ಲಿರೋ ವಿವರಣೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಅವನು ಕೇವಲ ಪವಿತ್ರ ಅಲ್ಲ, ಬದಲಾಗಿ ಎಲ್ಲ ದೋಷಗಳು, ಅಪೂರ್ಣತೆಗಳು ಮತ್ತೆ ಮುಖ್ಯವಾಗಿ ಅವಲಂಬನೆಗಳಿಂದ ಸಂಪೂರ್ಣವಾಗಿ ಮುಕ್ತನಾದವನು.
ಆ ಅವಲಂಬನೆಗಳಿಂದ ಮುಕ್ತ ಅನ್ನೋ ಮಾತಿದೆಯಲ್ಲ, ಅದು ಬಹಳ ಮುಖ್ಯ.
ಹೌದು.
ನಾವು ಸಾಮಾನ್ಯವಾಗಿ ತಪ್ಪು, ದೋಷ ಅಂತೆಲ್ಲ ಯೋಚನೆ ಮಾಡ್ತೀವಿ. ಆದ್ರೆ ಅವಲಂಬನೆ, ಮನುಷ್ಯರಾದ ನಾವು ಪ್ರತಿಯೊಂದಕ್ಕೂ ಅವಲಂಬಿತರು.
ಉಸಿರಾಡಕ್ಕೆ ಗಾಳಿ ಬೇಕು, ಬದುಕೋಕೆ ಆಹಾರ ಬೇಕು.
ನಿಖರವಾಗಿ ನಮ್ಮ ಅಸ್ತಿತ್ವವೇ ಒಂದು ರೀತಿ ಅವಲಂಬನೆಗಳ ಒಂದು ಜಾಲ. ಆದ್ರೆ ಅಲ್ ಕುದ್ದೂಸ್ ಅಂದ್ರೆ ಅವನ ಅಸ್ತಿತ್ವಕ್ಕೆ ಬೇರೆ ಯಾವುದರ ಸಪೋರ್ಟ್ ಕೂಡ ಬೇಕಿಲ್ಲ. ಅವನು ಸ್ವಯಂಭೂ.
ಓ, ಅಂದ್ರೆ ಅವನಿಗೆ ಮಕ್ಕಳಿಲ್ಲ, ಶತ್ರುಗಳಿಲ್ಲ ಅಂತ ಹೇಳೋದು ಅದು ಅವನ ಸಂಪೂರ್ಣ ಸ್ವಾವಲಂಬನೆಯನ್ನ ತೋರಿಸುತ್ತೆ ಅಲ್ವಾ?
ಖಂಡಿತ. ನಮ್ಮ ಪ್ರತಿಯೊಂದು ಸಂಬಂಧನೂ ಒಂದು ರೀತಿಯ ಅವಲಂಬನೇನೆ. ಆದ್ರೆ ಅವನಿಗೆ ಆ ತರಹದ ಯಾವುದೇ ಬಂಧನ ಇಲ್ಲ.
ಸರಿ ಸರಿ.
ಇಲ್ಲಿ ಇನ್ನೊಂದು ವಿಷಯವನ್ನ ನಾವು ಗಮನಿಸಬೇಕು. ನಾವು ಶುದ್ಧತೆ ಅಂದ ತಕ್ಷಣ ಫಿಸಿಕಲ್ ಕ್ಲೀನ್ಲಿನೆಸ್ ಬಗ್ಗೆ ಯೋಚಿಸ್ತೀವಿ.
ಹೌದು, ದೇಹ, ಬಟ್ಟೆ, ಮನೆ.
ಆದ್ರೆ ಅಲ್ ಕುದ್ದುಸ್ನಲ್ಲಿ ಹೇಳಲಾಗ್ತಿರೋ ಪರಿಶುದ್ಧತೆ ಅದು ಅಲ್ಲ, ಅದು ಅಸ್ತಿತ್ವದ ಪರಿಶುದ್ಧತೆ. ಅವನ ಜ್ಞಾನದಲ್ಲಿ ಕೊರತೆ ಇಲ್ಲ, ಅವನ ಶಕ್ತಿಯಲ್ಲಿ ಕಡಿಮೆ ಇಲ್ಲ. ಅವನಿಗೆ ಆಯಾಸ, ಮರೆವು, ದೌರ್ಬಲ್ಯ ಈ ತರಹದ ಯಾವುದೇ ಮಾನವ ಸಹಜ ಗುಣಗಳೂ ಇಲ್ಲ.
ಅವನ ಪ್ರತಿಯೊಂದು ನಿರ್ಣಯ, ಪ್ರತಿಯೊಂದು ಕಾನೂನು ಕೂಡ ಪರಿಶುದ್ಧ ಅಂತ.
ಹೌದು.
ಇದನ್ನ ಇನ್ನಷ್ಟು ಗಟ್ಟಿಗೊಳಿಸೋಕೆ Quran ನಲ್ಲಿ ಒಂದು ಅದ್ಭುತವಾದ ಆಯತಿದೆ. ಯುಸಬ್ಬಿಹುಲಿಲ್ಲಾಹಿ ಮಾಫಿ ಸಮಾವಾತಿ ವಮಾಫಿಲ್ ಅರ್ದ್ ಅಲ್ ಮಲಿಕಿಲ್ ಕುದ್ದೂಸಿ.
ಹ್ಮ್
ಇದರ ಅನುವಾದ, ಆಕಾಶದಲ್ಲೂ ಭೂಮಿಯಲ್ಲೂ ಇರುವ ಎಲ್ಲವೂ ರಾಜನಾದ ಪರಿಶುದ್ಧನಾದ ಅಲ್ಲಾಹನ್ನು ಸ್ತುತಿಸುತ್ತದೆ.
ಹ್ಮ್
ಈ ವಾಕ್ಯ ಓದಿದಾಗ ಇದು ಕೇವಲ ಮನುಷ್ಯರು ಮಾಡೋ ಸ್ತುತಿ ಅಲ್ಲ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ ಅಲ್ಲ. ಅದೇ ಆಯತದ ಸೌಂದರ್ಯ. ಆಕಾಶವಲ್ಲೂ ಭೂಮಿಯಲ್ಲೂ ಇರುವ ಎಲ್ಲವೂ ಅಂದ್ರೆ ಅಕ್ಷರಶಃ ಪ್ರತಿಯೊಂದು, ಒಂದು ಚಿಕ್ಕ ಪರಮಾಣುವಿನಿಂದ ಹಿಡಿದು ದೊಡ್ಡ ಗ್ಯಾಲಕ್ಸಿಯವರೆಗೆ.
ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಒಂದು ಕಲ್ಲು, ಒಂದು ಮರ ಅದು ಹೇಗೆ ದೇವರನ್ನು ಸ್ತುತಿಸುತ್ತೆ?
ಹೌದು, ಒಳ್ಳೆ ಪ್ರಶ್ನೆ.
ಅದಕ್ಕೆ ಬಾಯಿ ಇದೆಯಾ? ಇದು ಸಿಂಬಾಲಿಕ್ ಆಗಿ ಹೇಳಿದ್ದ?
ಇದಕ್ಕೊಂದು ಸುಂದರವಾದ ವ್ಯಾಖ್ಯಾನ ಇದೆ. ಸೃಷ್ಟಿಯಲ್ಲಿರೋ ಪ್ರತಿಯೊಂದು ವಸ್ತುವಿನ ಸ್ತುತಿ ಅಂದ್ರೆ ಅದು ತನ್ನ ಸೃಷ್ಟಿಯ ಉದ್ದೇಶವನ್ನ ಪರ್ಫೆಕ್ಟ್ ಆಗಿ ಪೂರೈಸುವುದು.
ಓಕೆ.
ಸೂರ್ಯ ಪ್ರತಿದಿನ ತಪ್ಪದೆ ಉದಯಿಸಿ ಬೆಳಕು ಕೊಡೋದೇ ಅವನ ಸ್ತುತಿ. ಒಂದು ಬೀಜ ಮೊಳಕೆಯೊಡೆದು ಮರವಾಗಿ ಹಣ್ಣು ಕೊಡೋದೇ ಅದರ ಸ್ತುತಿ.
ವಾ.
ಪ್ರತಿಯೊಂದು ತನ್ನ ನಿಯಮವನ್ನ ಪರಿಪೂರ್ಣವಾಗಿ ಪಾಲಿಸ್ತಾ ನನ್ನನ್ನು ಸೃಷ್ಟಿಸಿದವನು ಎಷ್ಟು ಪರಿಪೂರ್ಣ, ಎಷ್ಟು ಪರಿಶುದ್ಧ ಅಂತ ತನ್ನ ಅಸ್ತಿತ್ವದ ಮೂಲಕವೇ ಹೇಳುತ್ತೆ.
ಅಂದ್ರೆ ಇಡೀ ಯೂನಿವರ್ಸ್ ಒಂದು ದೊಡ್ಡ ಸಾಮೂಹಿಕ ಸ್ತುತಿಯಲ್ಲಿದೆ ಅಂತ ಆಯಿತು.
ಹೌದು, ಎಲ್ಲವೂ ಒಂದು ಪರ್ಫೆಕ್ಟ್ ಹಾರ್ಮೋನಿಯಲ್ಲಿ ಕೆಲಸ ಮಾಡ್ತಿವೆ.
ಆದರೆ ಈ ಹಾರ್ಮೋನಿಯಲ್ಲಿ ಆಯ್ಕೆಯ ಸ್ವಾತಂತ್ರ್ಯ ಇರೋ ಮನುಷ್ಯ ಮಾತ್ರ ಕೆಲವೊಮ್ಮೆ ಅಪಶ್ರುತಿ ನುಡಿಸ್ತಾನೆ.
ಅತ್ಯಂತ ಸರಿಯಾದ ಮಾತು. ಇಡೀ ಸೃಷ್ಟಿ ಅವನ ಪರಿಶುದ್ಧತೆಯನ್ನ ಒಪ್ಪಿಕೊಂಡಾಗ ನಾವು ಅದಕ್ಕೆ ವಿರುದ್ಧವಾಗಿ ನಡೆದ್ರೆ ನಾವು ಈ ವಿಶ್ವ ಸಂಗೀತದಿಂದ ಹೊರಗುಳಿದ ಹಾಗೆ.
ಇದು ನಮ್ಮನ್ನ ಮುಂದಿನ ಪ್ರಶ್ನೆಗೆ ತರುತ್ತೆ. ಈ ಜ್ಞಾನದಿಂದ ನಾವು ಏನ್ ಕಲಿಬೇಕು?
ಹೌದು, ಆ ಸಾಮರಸ್ಯದ ಭಾಗವಾಗಲು ನಾವು ಏನ್ ಮಾಡಬೇಕು?
ಸರಿ, ಈ ನಿಟ್ಟಿನಲ್ಲಿ ಮೂರು ಪ್ರಮುಖ ಜೀವನ ಪಾಠಗಳು ನಮ್ಮ ಮುಂದಿವೆ. ಮೊದಲನೇದು, ಅಲ್ಲಾ ಪವಿತ್ರನಾಗಿರೋದ್ರಿಂದ ಅವನಿಗೆ ಸಲ್ಲಿಸೋ ಆರಾಧನೆ ಕೂಡ ಪವಿತ್ರವಾಗಿರಬೇಕು.
ಇದರರ್ಥ ನಮ್ಮ ಉದ್ದೇಶಗಳು, ನಮ್ಮ ನೀಯತ್ ಶುದ್ಧವಾಗಿರಬೇಕು. ನಾವು ಮಾಡೋ ನಮಾಜ್, ದಾನ, ಯಾವುದೇ ಒಳ್ಳೆ ಕೆಲಸ ಅದು ಕೇವಲ ಆ ಪರಿಶುದ್ಧನಾದ ಅಲ್ಲಾಗಾಡಿ ಮಾತ್ರ ಇರಬೇಕು.
ಬೇರೆಯವರಿಂದ ಹೊಗಳಿಸ್ಕೊಳ್ಳೋಕೆ ಅಥವಾ ಸಮಾಜದಲ್ಲಿ ಹೆಸರು ಮಾಡೋಕೆ ಅಲ್ಲ.
ಖಂಡಿತ. ಆ ರೀತಿ ಮಾಡದೆ ಆ ಆರಾಧನೆ ಕಲುಷಿತಗೊಂಡ ಹಾಗೆ.
ಆದರೆ ನಮ್ಮ ಉದ್ದೇಶ ಶುದ್ಧವಾಗಿದೆಯಾ ಇಲ್ವಾ ಅಂತ ನಮಗೆ ಹೇಗೆ ಗೊತ್ತಾಗೋದು? ಮನಸ್ಸು ಕೆಲವೊಮ್ಮೆ ನಮಗೆ ತಿಳಿದಂತೆ ಸಣ್ಣ ಹೆಮ್ಮೆಯ ಭಾವನೆಯನ್ನು ತಂದುಬಿಡುತ್ತಲ್ಲ.
ಇದು ಪ್ರತಿಯೊಬ್ಬ ವಿಶ್ವಾಸಿಯ ಹೋರಾಟ. ಇದಕ್ಕೆ ಪರಿಹಾರ ಅಂದ್ರೆ ನಮ್ಮ ಪ್ರತಿಯೊಂದು ಆರಾಧನೆಯ ಮೊದಲು ಮತ್ತು ನಂತರ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು, ನಾನು ಇದನ್ನ ಯಾರಿಗಾಗಿ ಮಾಡ್ತಿದ್ದೀನಿ ಅಂತ.
ಆತ್ಮಾವಲೋಕನ.
ಹೌದು. ಮತ್ತು ಅಲ್ಲಾಹ್ನ ಹತ್ರ ದುವಾ ಮಾಡೋದು, ಯಾ ಅಲ್ಲಾ, ನನ್ನ ಉದ್ದೇಶವನ್ನ ನಿನಗಾಗಿ ಮಾತ್ರ ಶುದ್ಧೀಕರಿಸು ಅಂತ.
ಸರಿ, ಇದು ಮೊದಲನೇ ಪಾಠ. ಇನ್ನು ಎರಡನೇ ಪಾಠ ನಮ್ಮ ಹೃದಯಕ್ಕೆ ಸಂಬಂಧಿಸಿದ್ದು.
ಹ್ಮ್
ನಮ್ಮ ಹೃದಯದಲ್ಲಿ ಅಸೂಯೆ, ಹೊಟ್ಟೆ ಕಿಚ್ಚು, ಅಹಂಕಾರ ಈ ಥರದ ಕಲ್ಮಶಗಳಿದ್ರೆ ಅಲ್ ಕುದ್ದೂಸ್ ಅನ್ನೋ ಹೆಸರನ್ನ ಹೆಚ್ಚಾಗಿ ಜಪಿಸಬೇಕು ಅಂತ ಹೇಳಲಾಗಿದೆ.
ಹೌದು, ಇದು ಹೃದಯವನ್ನ ಶುದ್ಧಗೊಳಿಸಲು ಸಹಾಯ ಮಾಡುತ್ತೆ.
ಆದರೆ ಇದು ಹೇಗೆ ಕೆಲಸ ಮಾಡುತ್ತೆ? ಕೇವಲ ಒಂದು ಪದವನ್ನ ರಿಪೀಟ್ ಮಾಡೋದ್ರಿಂದ ಅಸೂಯೆ, ಅಹಂಕಾರದಂಥ ಆಳವಾದ ಫೀಲಿಂಗ್ಸ್ ನಿಜವಾಗ್ಲೂ ಕಡಿಮೆ ಆಗುತ್ತಾ?
ಆಕ್ಚುಲಿ ಇದು ಬಹಳ ಆಳವಾದ ಪ್ರಶ್ನೆ. ಇದು ಕೇವಲ ಗಿಳಿಪಾಠದ ಹಾಗೆ ಹೇಳೋದಲ್ಲ. ಇದೊಂದು ರೀತಿಯ ಸ್ಪಿರಿಚುವಲ್ ಮತ್ತು ಸೈಕಲಾಜಿಕಲ್ ರೀಕ್ಯಾಲಿಬ್ರೇಷನ್.
ರೀಕ್ಯಾಲಿಬ್ರೇಷನ್.
ಹೌದು. ಯೋಚನೆ ಮಾಡಿ, ಅಹಂಕಾರ ಯಾವಾಗ ಬರುತ್ತೆ? ನಾವು ನಮ್ಮನ್ನ, ನಮ್ಮ ಸಾಧನೆಗಳನ್ನ ಬಹಳ ದೊಡ್ಡದು ಅಂತ ಅಂದ್ಕೊಂಡಾಗ.
ಹೌದು.
ಅಸೂಯೆ ಯಾವಾಗ ಬರುತ್ತೆ? ಬೇರೆಯವರಿಗೆ ಸಿಕ್ಕಿದ್ದು ನಮಗೆ ಸಿಗ್ಲಿಲ್ಲ ಅಂತ ಹೋಲಿಕೆ ಮಾಡ್ಕೊಂಡಾಗ.
ಸರಿ, ಎರಡೂ ಹೋಲಿಕೆಯಿಂದಲೇ ಹುಟ್ಟೋದು.
ನಿಖರವಾಗಿ. ಈಗ ನೀವು ಯಾ ಕುದ್ದೂಸ್ ಯಾ ಕುದ್ದೂಸ್ ಅಂದ್ರೆ ಓ ಪರಿಶುದ್ಧನೇ ಅಂತ ಪದೇ ಪದೇ ಹೇಳಿದಾಗ ನೀವು ನಿಮ್ಮ ಮನಸ್ಸಿಗೆ ಏನನ್ನ ನೆನಪಿಸ್ತಿದ್ದೀರಿ?
ಪರಿಪೂರ್ಣ, ದೋಷರಹಿತ ಆದವನನ್ನ.
ಹೌದು, ಆ ಪರಮ ಪವಿತ್ರತೆಯ ಮುಂದೆ ನಿಮ್ಮ ಸ್ವಂತ ಅಹಂಕಾರ ಎಷ್ಟು ಚಿಕ್ಕದು ಅಂತ ನಿಮ್ಗೆ ಅರಿವಾಗುತ್ತೆ. ನಿಮ್ಮ ಹೋಲಿಕೆಯ ಮಾನದಂಡ ಪಕ್ಕದ ಮನೆಯವನಿಂದ ಬದಲಾಗಿ ಆ ಪರಮಶ್ರೇಷ್ಠನ ಕಡೆಗೆ ತಿರುಗುತ್ತೆ.
ಆ ದೊಡ್ಡ ಕ್ಯಾನ್ವಾಸ್ ಮುಂದೆ ನಮ್ಮ ಸಣ್ಣ ಅಹಂಕಾರದ ಚುಕ್ಕಿ ತಾನಾಗೇ ಮಾಯ ಆಗುತ್ತೆ.
ಅದೇ ಇದು ಅಸೂಯೆಗೂ ಅನ್ವಯಿಸುತ್ತೆ. ಎಲ್ಲವನ್ನೂ ಕೊಡೋನು ಆ ಪರಿಶುದ್ಧನೇ ಅಂತ ತಿಳಿಯದಾಗ ಬೇರೆಯವರ ಬಗ್ಗೆ ಹೊಟ್ಟೆಕಿಚ್ಚು ಪಡೋ ಬದಲು ಅದೇ ಪವಿತ್ರನಾದವನು ನನ್ಗೂ ನೀಡಬಲ್ಲ ಅನ್ನೋ ಭರವಸೆ ಹುಟ್ಟುತ್ತೆ.
ಅದ್ಭುತ. ಇನ್ನು ಮೂರನೇ ಪಾಠ ನಮ್ಮ ಜೀವನ ಶೈಲಿಗೆ ಸಂಬಂಧಿಸಿದ್ದು.
ಹ್ಮ್
ಹಲಾಲ್ ಅಂದ್ರೆ ಧರ್ಮಸಮ್ಮತ ಮತ್ತು ಹರಾಮ್ ಅಂದ್ರೆ ನಿಷಿದ್ಧ. ಇದರ ಬಗ್ಗೆ ಜಾಗರೂಕರಾಗಿರೋದು.
ಹೌದು.
ಪವಿತ್ರನಾದ ಅಲ್ಲಾಹನು ಪವಿತ್ರವಾದ ಜೀವನ ಶೈಲಿಯನ್ನ ಇಷ್ಟಪಡ್ತಾನೆ.
ಹೌದು, ಆಂತರಿಕ ಶುದ್ಧತೆ ನಮ್ಮ ಹೊರಗಿನ ಜೀವನದಲ್ಲೂ ಕಾಣಿಸ್ಬೇಕು. ನಾವು ತಿನ್ನೋ ಆಹಾರ, ನಾವು ದುಡಿಯೋ ಹಣ, ನಮ್ಮ ವ್ಯವಹಾರ ಎಲ್ಲವೂ ಶುದ್ಧವಾಗಿರ್ಬೇಕು ಅಲ್ವಾ?
ನಿಜ. ಅಪವಿತ್ರವಾದ ಸಂಪಾದನೆಯಿಂದ ಹೊಟ್ಟೆ ತುಂಬಿಸಿಕೊಂಡು ಪವಿತ್ರನಾದ ದೇವರ ಮುಂದೆ ನಿಂತು ಪ್ರಾರ್ಥನೆ ಮಾಡಿದ್ರೆ ಸೊ ಅಲ್ ಕುದ್ದೂಸ್ ಮೇಲೆ ನಂಬಿಕೆ ಇಡೋದು ಅಂದ್ರೆ ನಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ಶುದ್ಧತೆಯನ್ನ ಅಳವಡಿಸ್ಕೊಳ್ಳೋದು.
ಅದಕ್ಕೆ ಬೆಲೆ ಇರೋದಿಲ್ಲ. ಸರಿ, ಈ ಪಾಠಗಳೆಲ್ಲ ಸೈದ್ಧಾಂತಿಕವಾಗಿ ಸ್ಪಷ್ಟವಾಗಿವೆ. ಆದರೆ ದೈನಂದಿನ ಜೀವನದಲ್ಲಿ ಇದನ್ನ ಹೇಗೆ ಅಳವಡಿಸ್ಕೊಳ್ಳೋದು? ಉದಾಹರಣೆಗೆ ಸುಳ್ಳು, ಮೋಸ, ಅನ್ಯಾಯದಿಂದ ದೂರ ಇರೋದು.
ಇವು ಕೇವಲ ನೈತಿಕ ನಿಯಮಗಳು ಮಾತ್ರ ಅಲ್ಲ, ಇವು ಅಲ್ ಕುದ್ದೂಸ್ ಮೇಲೆ ನಂಬಿಕೆ ಇಟ್ಟವರ ಲೈಫ್ ಸ್ಟೈಲ್ನ ಭಾಗ. ಒಂದು ಸಣ್ಣ ಸುಳ್ಳು ಕೂಡ ನಮ್ಮ ಆತ್ಮದ ಮೇಲೆ ಒಂದು ಕಪ್ಪು ಚುಕ್ಕೆ ಇಟ್ಟ ಹಾಗೆ.
ಆ ಚುಕ್ಕೆಗಳು ಹೆಚ್ಚಾದಂತೆ ನಮ್ಮ ಹೃದಯದ ಕನ್ನಡಿ ಮಂಕಾಗುತ್ತೆ.
ಹೌದು. ಇನ್ನು ಎರಡನೇ ಉದಾಹರಣೆ, ನಮಾಜ್ಗೆ ಮುಂಚೆ ದೇಹ ಮತ್ತು ಮನಸ್ಸನ್ನ ಶುದ್ಧಗೊಳಿಸ್ಕೊಳ್ಳೋದು.
ಹೌದು, ವುಜು ಅಥವಾ ಅಂಗಶುದ್ಧಿ ಕೇವಲ ಒಂದು ದೈಹಿಕ ಕ್ರಿಯೆಯಲ್ಲ, ಅದೊಂದು ಸಂಕೇತ. ನಾವು ನಮ್ಮ ಕೈ, ಕಾಲು, ಮುಖ ತೊಳೆದಾಗ
ನಮ್ಮ ಪಾಪಗಳನ್ನೂ ತೊಳೆಯು ಅಂತ ಕೇಳ್ಕೊಳ್ಳೋದು.
ನಿಖರವಾಗಿ ನಮ್ಮ ಕೆಲಸದ ಟೆನ್ಷನ್, ನಾಳೆಯ ಚಿಂತೆ ಎಲ್ಲವನ್ನೂ ಬಾಗಿಲ ಹೊರಗೆ ಬಿಟ್ಟು ಶುದ್ಧವಾದ ಮನಸ್ಸಿನಿಂದ ಆ ಪರಿಶುದ್ಧನ ಕಡೆಗೆ ಗಮನ ಕೊಡಬೇಕು.
ಮತ್ತೆ ನಮ್ಮ ಮನೆಯ ವಾತಾವರಣವನ್ನ ಜಿಕ್ರ್ ಅಂದ್ರೆ ದೇವರ ಸ್ಮರಣೆ ಮತ್ತು ದುವಾ ಅಂದ್ರೆ ಪ್ರಾರ್ಥನೆಯಿಂದ ಪವಿತ್ರವಾಗಿಡೋದು.
ಇದು ತುಂಬಾ ಸುಂದರವಾದ ಕಲ್ಪನೆ. ನಮ್ಮ ಮನೆಗಳು ಕೇವಲ ಇಟ್ಟಿಗೆ, ಸಿಮೆಂಟಿನ ಕಟ್ಟಡ ಆಗ್ಬಾರ್ದು. ಅಲ್ಲಿ Quran ಪಠನ, ದೇವರ ಸ್ಮರಣೆ ಕೇಳಿ ಬರ್ತಿದ್ರೆ ಆ ಮನೆಯ ಗೋಡೆಗಳು ಪವಿತ್ರವಾಗ್ತವೆ.
ಸರಿ, ಈ ಎಲ್ಲಾ ಪ್ರಯತ್ನಗಳ ಅಂತಿಮ ಗುರಿ ಏನು? ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನ ಶುದ್ಧವಾಗಿಟ್ಕೋಬೇಕು? ಇಲ್ಲಿ ಚರ್ಚೆ ಒಂದು ಬಹಳ ಮುಖ್ಯವಾದ ಘಟ್ಟಕ್ಕೆ ಬರುತ್ತೆ. ಆಖಿರತ್ ಅಂದ್ರೆ ಪರಲೋಕದ ಜೊತೆಗಿನ ಸಂಬಂಧ.
ಹ್ಮ್
ಹೇಳಿದ ಹಾಗೆ ಈ ಜಗತ್ತಿನಲ್ಲಿ ಯಾರು ತಮ್ಮ ಹೃದಯಗಳನ್ನು ಶುದ್ಧಗೊಳಿಸ್ಕೊಳ್ತಾರೋ ಅವರು ಪರಲೋಕದಲ್ಲಿ ಆ ಪರಿಶುದ್ಧನಾದ ಅಲ್ ಕುದ್ದೂಸ್ನ ದರ್ಶನ ಪಡೆಯೋಕೆ ಯೋಗ್ಯರಾಗ್ತಾರೆ.
ಇದು ಇದು ಇಡೀ ಚರ್ಚೆಯ ಅತ್ಯಂತ ಶಕ್ತಿಯುತವಾದ ಅಂಶ. ಇದು ನಮ್ಮ ಜೀವನದ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡುತ್ತೆ.
ನಮ್ಮ ಅಂತಿಮ ಗುರಿ.
ಹೌದು, ಆ ಸೃಷ್ಟಿಕರ್ತನ ದರ್ಶನ ಪಡೆಯೋದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ನೊಂದಿಲ್ಲ.
ಆದ್ರೆ ಒಂದು ಕೊಳಕಾಡ ಕನ್ನಡಿ ಸೂರ್ಯನ ಪ್ರತಿಬಿಂಬವನ್ನ ಸ್ಪಷ್ಟವಾಗಿ ತೋರ್ಸೋಕ್ ಸಾಧ್ಯನಾ?
ಇಲ್ಲ, ಸಾಧ್ಯವಿಲ್ಲ.
ಹಾಗೆಯೇ ಕಲ್ಮಶಗಳಿಂದ ತುಂಬಿದ ಹೃದಯ ಆ ಪರಮ ಪವಿತ್ರನ ದರ್ಶನವನ್ನ ಅನುಭವಿಸೋಕ್ ಸಾಧ್ಯವಿಲ್ಲ.
ಅಂದ್ರೆ ಈ ಜೀವನದಲ್ಲಿ ನಾವು ಮಾಡೋ ಪ್ರತಿಯೊಂದು ಶುದ್ಧೀಕರಣದ ಪ್ರಯತ್ನವು ಆ ಅಂತಿಮ ದರ್ಶನಕ್ಕಾಗಿಯೇ ಇರೋ ಒಂದು ಸಿದ್ಧತೆ.
ಖಂಡಿತವಾಗಿಯೂ. ಈ ಪ್ರಪಂಚ ಒಂದು ರೀತಿ ಕಾರ್ಯಾಗಾರ. ಇಲ್ಲಿ ನಾವು ನಮ್ಮ ಹೃದಯವನ್ನ ಎಷ್ಟು ಶುದ್ಧವಾಗಿ, ಎಷ್ಟು ಪ್ರಕಾಶಮಾನವಾಗಿ ಇಟ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಪರಲೋಕದ ಯಶಸ್ಸು ನಿರ್ಧಾರ ಆಗುತ್ತೆ.
ಇದನ್ನ ಅರ್ಥ ಮಾಡ್ಕೊಂಡಾಗ ಶುದ್ಧವಾಗಿರೋದು ಕೇವಲ ಒಂದು ನೈತಿಕ ಆಯ್ಕೆಯಾಗಿ ಉಳಿಯಲ್ಲ, ಬದಲಾಗಿ ಜೀವನದ ಅತ್ಯಂತ ಪ್ರಮುಖ ಗುರಿಯಾಗುತ್ತೆ.
ಹೌದು.
ಈ ಗುರಿ ತಲುಪೋಕೆ ಯಾ ಕುದ್ದೂಸ್ ಅಂತ ಜಪಿಸೋದ್ರಿಂದ ಕೆಲವು ನಿರ್ದಿಷ್ಟ ಪ್ರಯೋಜನಗಳು ಇವೆ. ಮೊದಲನೇದಾಗಿ, ಮನಸ್ಸಿನಿಂದ ಅಶುದ್ಧ ಆಲೋಚನೆಗಳು ದೂರ ಹೋಗ್ತವೆ.
ಇದು ಸಹಜ. ನಾವು ಯಾವ ಪದವನ್ನ ಹೆಚ್ಚು ಹೇಳ್ತೀವೋ ಅದರ ಪ್ರಭಾವ ನಮ್ಮ ಯೋಚನೆಗಳ ಮೇಲೆ ಬೀಳುತ್ತೆ. ಪವಿತ್ರ, ಪರಿಶುದ್ಧ ಅಂತ ಸ್ಮರಿಸ್ತಾ ಇದ್ರೆ ಮನಸ್ಸು ತಾನಾಗೆ ಕೆಟ್ಟ ಯೋಚನೆಗಳಿಂದ ದೂರ ಸರಿಯುತ್ತೆ.
ಎರಡನೇ ಪ್ರಯೋಜನ, ಹೃದಯಕ್ಕೆ ಶಾಂತಿ ಮತ್ತು ಈಮಾನ್ಗೆ ಅಂದ್ರೆ ವಿಶ್ವಾಸಕ್ಕೆ ಬಲ ಸಿಗುತ್ತೆ.
ಹೌದು, ನಮ್ಮ ಜೀವನದ ನಿಯಂತ್ರಣ ದೋಷರಹಿತನಾದ ಪರಿಶುದ್ಧನಾದವನ ಕೈಯಲ್ಲಿದೆ ಅನ್ನೋ ಅರಿವು ನಮ್ಮ ವಿಶ್ವಾಸವನ್ನ ಬಲಪಡಿಸುತ್ತೆ. ಎಂಥದ್ದೇ ಕಷ್ಟ ಬಂದ್ರೂ ಅಲ್ ಕುದ್ದೂಸ್ ಆದ ನನ್ನ ಇರೇವನು ಅನ್ಯಾಯ ಮಾಡಲ್ಲ ಅನ್ನೋ ನಂಬಿಕೆ ಬರುತ್ತೆ.
ಮತ್ತು ಮೂರನೇದಾಗಿ, ಕುಟುಂಬ ಮತ್ತು ಪರಿಸರದಲ್ಲಿ ಬರ್ಕತ್ ಅಂದ್ರೆ ಆಶೀರ್ವಾದ ಉಂಟಾಗತ್ತೆ.
ಇದು ನಾವಾಗ್ಲೇ ಚರ್ಚೆ ಮಾಡಿದ ಹಾಗೆ, ಒಬ್ಬ ವ್ಯಕ್ತಿ ತನ್ನನ್ನ ತಾನು ಶುದ್ಧೀಕರಿಸಿಕೊಂಡಾಗ ಅವನ ನಡವಳಿಕೆ, ಮಾತು, ವ್ಯವಹಾರ ಎಲ್ಲವೂ ಸುಧಾರಿಸುತ್ತೆ. ಇದರ ಪಾಸಿಟಿವ್ ಎಫೆಕ್ಟ್ ಅವನ ಕುಟುಂಬದ ಮೇಲೂ ಬೀಳುತ್ತೆ.
ಅಲ್ಲಿ ಶಾಂತಿ, ಸಮೃದ್ಧಿ ನೆಲೆಸುತ್ತೆ.
ಅದೇ ಬರ್ಕತ್.
ಒಟ್ಟಾರೆಯಾಗಿ ಅಲ್ ಕುದ್ದೂಸ್ ಅನ್ನೋ ಒಂದೇ ಒಂದು ಹೆಸರು ನಮ್ಮ ನಂಬಿಕೆಯಿಂದ ಹಿಡಿದು ಜೀವನದ ಅಂತಿಮ ಗುರಿಯವರೆಗೂ ವ್ಯಾಪಿಸಿದೆ. ಈ ಚರ್ಚೆಯನ್ನು ಮುಗಿಸುವ ಮುನ್ನ ಒಂದು ಸುಂದರವಾದ ದುವಾದೊಂದಿಗೆ ಕೊನೆಗೊಳಿಸೋಣ.
ಖಂಡಿತ.
ಯಾ ಅಲ್ಲಾಹ್, ಯಾ ಕುದ್ದೂಸ್, ನಮ್ಮ ಹೃದಯಗಳನ್ನು ಶುದ್ಧಗೊಳಿಸು, ನಮ್ಮ ಉದ್ದೇಶಗಳನ್ನು ಪವಿತ್ರಗೊಳಿಸು, ನಮ್ಮ ಜೀವನವನ್ನು ನಿನಗಿಷ್ಟವಾಗುವಂತೆ ಮಾಡು. ಆಮೇನ್.
ಆಮೇನ್. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಆಲೋಚಿಸಲು ಒಂದು ಅಂತಿಮ ಪ್ರಶ್ನೆಯನ್ನ ಬಿಟ್ಟೋಗಕ್ಕಿಷ್ಟಪಡ್ತೀನಿ.
ಖಂಡಿತ ಕೇಳಿ.
ನಾವು ಚರ್ಚೆ ಮಾಡಿದ್ವಿ, ಇಡೀ ಸೃಷ್ಟಿ, ಪ್ರತಿಯೊಂದು ಕಣವು ಆ ಪರಿಶುದ್ಧನಾದವನನ್ನ ಸ್ತುತಿಸ್ತಾ ಒಂದು ವಿಶ್ವ ಸಂಗೀತವನ್ನ ನುಡಿಸ್ತಿದೆ. ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ ಯಾವ ಸಣ್ಣ ವಿಷಯಗಳಲ್ಲಿ ನಾವು ಈ ವಿಶ್ವ ಸಂಗೀತದಿಂದ ಹೊರಗುಳಿಯುತ್ತಿದ್ದೇವೆ?
ಹ್ಮ್.
ಅದು ನಾವು ಆಡಿದ ಒಂದು ಸಣ್ಣ ಸುಳ್ಳಾಗಿರಬಹುದು, ಮನಸ್ಸಲ್ಲಿ ಬಂದ ಅಸೂಯೆಯ ಯೋಜನೆಯಾಗಿರಬಹುದು, ಅಥವಾ ನಿರ್ಲಕ್ಷ್ಯದಿಂದ ಮಾಡಿದ ಒಂದು ಪ್ರಾರ್ಥನೆಯಾಗಿರಬಹುದು. ನಮ್ಮನ್ನು ಆ ಪರಿಶುದ್ಧತೆಯ ಸಾಮರಸ್ಯದೊಂದಿಗೆ ಮರುಜೋಡಿಸಲು ಇವತ್ತೇ ನಾವು ಮಾಡಬಹುದಾದ ಆ ಒಂದು ಸಣ್ಣ ಬದಲಾವಣೆ ಯಾವುದು?
ಅಸ್ಸಲಾಮು ಅಲೈಕುಂ. Al Quran in Kannada podcast ಮೂಲಕ Quran ನ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ಅದು ಅಲ್ಲಾನ ಕೃಪೆ. ಅಲ್ಲಾ Quran ನಲ್ಲಿ ಹೇಳುತ್ತಾನೆ, ನೀವು ಅಲ್ಲಾನ ಮಾರ್ಗದಲ್ಲಿ ಏನು ಖರ್ಚು ಮಾಡಿದರೂ ಅದು ನಿಮ್ಮದೇ ಒಳಿತಿಗಾಗಿ.